ವೀಕ್ಷಕರೇ ನಮಸ್ಕಾರ. ನಿಮಗೆ ಓತಿಕ್ಯಾತ ಅಂದರೆ ಗೊತ್ತಿದೆಯೇ? ಅಂದರೆ ಊಸರವಳ್ಳಿ. ಇದು ಮನೆಗೆ ಬಂದರೆ ಸಾಮಾನ್ಯವಾಗಿ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದು ಮನೆಗೆ ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಕೆಲವು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಓತಿಕ್ಯಾತ ಮನೆಯೊಳಗೆ ಪ್ರವೇಶಿಸುವುದು ಶುಭ ಶಕುನವಾಗಿದೆ ಹಾಗೂ ಇದು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಕೆಲವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಓತಿಕ್ಯಾತವು ಲಕ್ಷ್ಮೀ ದೇವಿಯ ಸಂಕೇತವಾಗಿದ್ದು ಹಾಗೂ ಇದು ಮನೆಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ಆಹ್ವಾನಿಸುತ್ತದೆ. ಮತ್ತೊಂದೆಡೆ ಓತಿಕ್ಯಾತವನ್ನು ವಿಷ್ಣುವಿನ ಅವತಾರವೆಂದು ಪರಿಗಣಿಸಲಾಗುತ್ತದೆ ಹಾಗೂ ಅದರ ಆಗಮನವು ಮನೆಯಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಊಸರವಳ್ಳಿ ಮನೆಗೆ ಬಂದರೆ ಅಶುಭ ಸಂಕೇತವೆಂದು ಸಾಮಾನ್ಯವಾಗಿ ಪರಿಗಣಿಸಲಾಗುತ್ತದೆ. ಇದು ಮನೆಯಲ್ಲಿನ ವಾತಾವರಣದಲ್ಲಿ ಬದಲಾವಣೆ ಅಥವಾ ಅಹಿತಕರ ಘಟನೆಗಳ ಸಂಕೇತವಾಗಿರಬಹುದು ಎಂದು ನಂಬಲಾಗಿದೆ. ಆದಾಗ್ಯೂ ಕೆಲವು ನಂಬಿಕೆಗಳ ಪ್ರಕಾರ ಊಸರವಳ್ಳಿ ಮನೆಗೆ ಬಂದರೆ ಅದು ಅದೃಷ್ಟದ ಸಂಕೇತ ಮತ್ತು ಹಣದ ಲಾಭವನ್ನು ತರುತ್ತದೆ ಎಂದು ಕೆಲವರು ನಂಬುತ್ತಾರೆ. ಇಲ್ಲಿ ಕೆಲವು ವಿವರಣೆಗಳಿವೆ. ಅಶುಭ ಸಂಕೇತ. ಊಸರವಳ್ಳಿ ಮನೆಗೆ ಬಂದರೆ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಮನೆಯಲ್ಲಿನ ವಾತಾವರಣದಲ್ಲಿ ಬದಲಾವಣೆ, ರೋಗ ಅಥವಾ ಇತರ ಅಹಿತಕರ ಘಟನೆಗಳ ಸಂಕೇತವಾಗಿರಬಹುದು ಎಂದು ಕೆಲವರು ನಂಬುತ್ತಾರೆ. ಅದೃಷ್ಟದ ಸಂಕೇತ. ಕೆಲವು ನಂಬಿಕೆಗಳ ಪ್ರಕಾರ ಊಸರವಳ್ಳಿ ಮನೆಯೊಳಗೆ ಬಂದರೆ ಅದು ಅದೃಷ್ಟದ ಸಂಕೇತ ಮತ್ತು ಹಣದ ಲಾಭವನ್ನು ತರುತ್ತದೆ ಎಂದು ನಂಬಲಾಗಿದೆ. ವಾತಾವರಣದ ಬದಲಾವಣೆ. ಊಸರವಳ್ಳಿ ಸಾಮಾನ್ಯವಾಗಿ ಹೆಚ್ಚು ತೇವಾಂಶವಿರುವ ಮತ್ತು ಕೀಟಗಳು ಹೆಚ್ಚಾಗಿರುವ ಸ್ಥಳಗಳಲ್ಲಿ ಕಂಡುಬರುತ್ತದೆ. ಆದ್ದರಿಂದ ಊಸರವಳ್ಳಿ ಮನೆಗೆ ಬಂದರೆ ಅದು ಮನೆಯಲ್ಲಿನ ವಾತಾವರಣದಲ್ಲಿನ ಬದಲಾವಣೆ ಅಥವಾ ಕೀಟಗಳ ಉಪಸ್ಥಿತಿಯನ್ನು ಸೂಚಿಸುತ್ತದೆ. ಕೆಲವು ಜನರ ನಂಬಿಕೆಗಳು ಈ ರೀತಿಯಾಗಿವೆ. ಇದು ಜನರ ನಂಬಿಕೆಗಳ ಮೇಲೆ ಅವಲಂಬಿತವಾಗಿದೆ. ಕೆಲವು ಜನರು ಊಸರವಳ್ಳಿಯನ್ನು ಅದೃಷ್ಟದ ಸಂಕೇತವೆಂದು ಪರಿಗಣಿಸಿದರೆ, ಇನ್ನು ಕೆಲವರು ಅಶುಭವೆಂದು ಪರಿಗಣಿಸುತ್ತಾರೆ. ಸಾಮಾನ್ಯವಾಗಿ ಮನೆಯಲ್ಲಿ ಇರದ ಜೀವಿ. ಊಸರವಳ್ಳಿಗಳು ಸಾಮಾನ್ಯವಾಗಿ ಮನೆಯಲ್ಲಿ ವಾಸಿಸುವುದಿಲ್ಲ. ಆದ್ದರಿಂದ ಅವು ಮನೆಯೊಳಗೆ ಬಂದರೆ ಅದು ಅಸಹಜ ಅಥವಾ ಅನಿರೀಕ್ಷಿತ ಘಟನೆಯಾಗಿದೆ. ಊಸರವಳ್ಳಿ ಮನೆಗೆ ಬಂದರೆ ಅದು ಅಶುಭವೇ ಅಥವಾ ಅದೃಷ್ಟವೇ ಎಂಬುದು ಜನರ ನಂಬಿಕೆ ಮತ್ತು ನಂಬಿಕೆಗಳ ಆಧಾರದ ಮೇಲೆ ಅವಲಂಬಿತವಾಗಿರುತ್ತದೆ. ಆದಾಗ್ಯೂ ಇದು ಸಾಮಾನ್ಯವಾಗಿ ಮನೆಯಲ್ಲಿ ಇರದ ಜೀವಿ ಮನೆಯೊಳಗೆ ಬಂದಿರುವುದರಿಂದ ಅನಿರೀಕ್ಷಿತ ಘಟನೆ ಇದೆ ಎಂದು ಕೆಲವರು ನಂಬುತ್ತಾರೆ. ಇದಲ್ಲದೆ ಓತಿಕ್ಯಾತವು ಪರಿಸರ ವ್ಯವಸ್ಥೆಯ ಭಾಗವಾಗಿದೆ ಹಾಗೂ ಅದರ ಉಪಸ್ಥಿತಿಯು ಮನೆಯಲ್ಲಿನ ಸುತ್ತಮುತ್ತಲಿನ ಪರಿಸರವು ಆರೋಗ್ಯಕರವಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಓತಿಕ್ಯಾತ ಮನೆಗೆ ಬಂದರೆ ಅದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಹಾಗೂ ಇದು ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟವನ್ನು ತರುತ್ತದೆ ಎಂದು ನಂಬಲಾಗಿದೆ. ಆದಾಗ್ಯೂ ಓತಿಕ್ಯಾತವನ್ನು ಹಿಡಿಯುವುದು ಅಥವಾ ಅದಕ್ಕೆ ಹಾನಿ ಮಾಡುವುದು ಒಳ್ಳೆಯದಲ್ಲ.
ಅದನ್ನು ಗೌರವದಿಂದ ನೋಡಿಕೊಳ್ಳಬೇಕು. ಓತಿಕ್ಯಾತ ಮನೆಗೆ ಬಂದರೆ ಅದೃಷ್ಟ ಅಥವಾ ದುರದೃಷ್ಟದ ಸಂಕೇತ ಎಂದು ಭಾರತದಲ್ಲಿ ವಿವಿಧ ನಂಬಿಕೆಗಳಿವೆ. ಕೆಲವು ನಂಬಿಕೆಗಳ ಪ್ರಕಾರ ಓತಿಕ್ಯಾತ ಮನೆಗೆ ಬರುವುದು ಶುಭ ಸಂಕೇತವಾಗಿದೆ. ಇದು ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು, ಸಂತೋಷ ಹಾಗೂ ಸಮೃದ್ಧಿಯನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಓತಿಕ್ಯಾತವು ಹೊಂದಾಣಿಕೆ ಮತ್ತು ಬದಲಾವಣೆಯ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ಇದು ಹೊಸ ಅನುಭವಗಳಿಗೆ ಮತ್ತು ಪರಿಸ್ಥಿತಿಗೆ ಹೊಂದಿಕೊಳ್ಳಲು ಪ್ರೋತ್ಸಾಹಿಸುತ್ತದೆ. ಆದರೆ ಕೆಲವು ಪ್ರದೇಶಗಳಲ್ಲಿ ಓತಿಕ್ಯಾತವನ್ನು ನೋಡುವುದು ಅಥವಾ ಅದು ಮನೆಗೆ ಪ್ರವೇಶಿಸುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಕೆಲ ಪ್ರದೇಶದ ಜನರು ಓತಿಕ್ಯಾತವನ್ನು ಕಂಡರೆ ಜನರು ಭಯದಿಂದ ಅದನ್ನು ಕೊಲ್ಲಲು ಪ್ರಯತ್ನಿಸುತ್ತಾರೆ. ಇದು ವೈಜ್ಞಾನಿಕ ಆಧಾರವಿಲ್ಲದ ಮೂಢನಂಬಿಕೆಯಾಗಿದೆ. ಹಿಂದೂ ಧರ್ಮದಲ್ಲಿ ಓತಿಕ್ಯಾತವು ರೂಪಾಂತರ ಮತ್ತು ಬುದ್ಧಿವಂತಿಕೆ ಸಂಕೇತಿಸುತ್ತದೆ. ಇದು ಕಥೆಗಳಲ್ಲಿ ಹೊಂದಿಕೊಳ್ಳುವಿಕೆ ಮತ್ತು ಸಂಪನ್ಮೂಲಗಳ ಬಳಕೆಯನ್ನು ತೋರಿಸುತ್ತದೆ. ಇದು ಒಂದು ಪ್ರಕೃತಿಯ ಒಂದು ಭಾಗವಾಗಿದೆ. ನಾವು ಇದನ್ನು ನೆನಪಿಟ್ಟುಕೊಳ್ಳಬೇಕು. ಅದೇನೆಂದರೆ, ಹೆಚ್ಚಿನ ಸಂದರ್ಭಗಳಲ್ಲಿ ಇದು ಪ್ರಕೃತಿಯ ಒಂದು ಭಾಗವಾಗಿದ್ದು ಮಾನವರಿಗೆ ಯಾವುದೇ ಹಾನಿ ಮಾಡುವುದಿಲ್ಲ. ಓತಿಕ್ಯಾತ ಮನೆಗೆ ಬಂದರೆ ಅದರಿಂದ ಸಾಮಾನ್ಯವಾಗಿ ಯಾವುದೇ ತೊಂದರೆ ಇಲ್ಲ. ಹಲ್ಲಿಗಳು ಕೀಟಗಳನ್ನು ತಿನ್ನುವುದರಿಂದ ಅದು ಉಪಕಾರಿ ಎಂದೇ ಪರಿಗಣಿಸಲಾಗುತ್ತದೆ. ಆದರೆ ನಿಮಗೆ ಹಲ್ಲಿಗಳನ್ನು ಮನೆಯಿಂದ ಹೊರಹಾಕಬೇಕಾಗಿದ್ದರೆ ಕೆಲವು ಸುಲಭ ವಿಧಾನಗಳನ್ನು ಅನುಸರಿಸಬಹುದಾಗಿದೆ. ಓತಿಕ್ಯಾತವನ್ನು ನಿಧಾನವಾಗಿ ಹಿಡಿದು ಮನೆಯಿಂದ ಹೊರಗೆ ಬಿಡಬಹುದು. ಇದಕ್ಕೆ ನೀವು ಒಂದು ಕಾಗದದ ತುಂಡು ಅಥವಾ ಸಣ್ಣ ಪೆಟ್ಟಿಗೆಯನ್ನು ಬಳಸಬಹುದು. ಕರ್ಪೂರ ಅಥವಾ ನ್ಯಾಪ್ತಲಿನ್ ಗುಳಿಗೆಗಳು. ಹಲ್ಲಿಗಳು, ಊಸರವಳ್ಳಿಗಳು ಕರ್ಪೂರದ ವಾಸನೆಯನ್ನು ಇಷ್ಟಪಡುವುದಿಲ್ಲ. ಹಾಗಾಗಿ ಕಿಟಕಿ ಬಾಗಿಲು ಅಥವಾ ಯಾವುದೇ ಹಲ್ಲಿಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುವ ಜಾಗದಲ್ಲಿ ಕರ್ಪೂರ ಅಥವಾ ನ್ಯಾಪ್ತಲಿನ್ ಗುಳಿಗೆಯನ್ನು ಇಡಬಹುದು. ಮೊಟ್ಟೆಯ ಸಿಪ್ಪೆ. ಕೆಲವು ಜನರಿಗೆ ಮೊಟ್ಟೆಯ ಸಿಪ್ಪೆಯನ್ನು ಇಡುವುದರಿಂದ ಹಲ್ಲಿಗಳು ಬರುವುದಿಲ್ಲ ಎಂಬ ನಂಬಿಕೆ ಇದೆ. ಹಲ್ಲಿಗಳು ಈಗಾಗಲೇ ಬೇರೆ ದೊಡ್ಡ ಪ್ರಾಣಿ ಇದೆ ಎಂದು ಭಾವಿಸಿ ಬರುವುದಿಲ್ಲವಂತೆ. ಈರುಳ್ಳಿ ಅಥವಾ ಬೆಳ್ಳುಳ್ಳಿ, ಇವುಗಳ ವಾಸನೆಯು ಹಲ್ಲಿಗಳಿಗೆ ಇಷ್ಟವಾಗುವುದಿಲ್ಲ. ಇವುಗಳನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿ ಹಲ್ಲಿಗಳು ಬರುವ ಜಾಗದಲ್ಲಿ ಇಡಬಹುದು. ಕೋಲ್ಡ್ ವಾಟರ್ ಸ್ಪ್ರೇ, ಹಲ್ಲಿಯ ಮೇಲೆ ತಣ್ಣೀರು ಸಿಂಪಡಿಸಿದರೆ ಅವು ನಿಷ್ಕ್ರಿಯಗೊಂಡು ಸ್ಥಳಾಂತರ ಮಾಡಲು ಸುಲಭವಾಗುತ್ತದೆ. ಪ್ರಮುಖ ಸೂಚನೆ: ಹಲ್ಲಿಗಳು ವಿಷಕಾರಿಯಲ್ಲ ಹಾಗೂ ಅವು ಮಾನವರಿಗೆ ಯಾವುದೇ ಅಪಾಯವಿಲ್ಲ. ಆದ್ದರಿಂದ ಅವುಗಳನ್ನು ಕೊಲ್ಲುವ ಬದಲು ಸುರಕ್ಷಿತವಾಗಿ ಹೊರಹಾಕುವುದು ಉತ್ತಮ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.